ಸರ್ ಬನ್ನಿ.
ಎಲ್ಲ ಆನ್ ಮಾಡಿ.
ಏ ಟಾರ್ಚ್ ಆನ್ ಮಾಡು.
ನಂಗೆ ಮಾಡ್ತಾ ಇದ್ದೀನಿ.
ಏ ಈ ಟಾರ್ಚ್ ಆನ್ ಮಾಡು. ಇದು ಏ ನನ್ನ ಟಾರ್ಚ್ ಬರಲ್ಲ, ಆನ್ ಮಾಡು.
ನಿಮ್ದು ಆನ್ ಮಾಡ್ರಿ.
ಬನ್ನಿ, ಇಲ್ಲಿ ಕೂತವ್ರು ನೋಡಿ ಸರ್.
ಲೋಕಮ್ ಅವರೇ,
ಲೋಕಮ್ಮ ಅವರಲ್ಲ, ಸುಶೀಲಮ್ಮ ಅವರು ಸರ್.
ಸುಶೀಲಮ್ಮ ಅವರೇ,
ದುಡ್ಡು ನಾನು ನೀವು ಬಿಡಲ್ಲ ನನ್ನ.
ಹಾ?
ದುಡ್ಡು ಇರ್ಲಿಲ್ಲ ಸರ್.
ದುಡ್ಡಿಲ್ಲ ಅಂತ ಹೇಳಿದ್ರೆ ಅದ್ ಹೆಂಗ್ರಿ? ಬನ್ನಿ ಹೊರಗಡೆ ಬನ್ನಿ.
ನಾನು ಅವತ್ತು ಹೋಗಿದ್ದೀನಿ, ಅವತ್ತು ಹೋಗಿದ್ರೆ ನೀವು ಬಿಟ್ಟಿದ್ದು ಸರ್, ಅವತ್ತು ನಾನು ಬಿಡ್ಲಿಲ್ಲ ನೀವು.
ಅದು ಗೊತ್ತಿಲ್ಲ, ಬನ್ನಿ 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 ಹೊರಗಡೆ ಬನ್ನಿ.
ಅಲ್ಲ, ಅಷ್ಟು ಕರೀತಾ ಇದ್ರು ನೀವು
ಇಲ್ಲ ಸರ್, ನೀವು ಬಿಡಲ್ಲ ನನ್ನ ಹತ್ಕೋಗ್ತಾರ.
ಅಲ್ಲ, ಬಿಡಲ್ಲ ಅಂತಂದ್ರೆ ನೀವು ಇಲ್ಲಿ ಒಳಗಡೆ ಕೂತ್ಕೊಂಡ್ರೆ ಹೆಂಗ್ರಿ?
ಕೊಡ್ತೀವಿ ನಿಮ್
ನಾ ದುಡ್ಡು ಕೊಡ್ತೀನಿ ಅಂತಂದ್ರೆ ಇಲ್ಲಿ ಕೂತ್ಕೊಂಡಿದ್ರೆ ಹೆಂಗ್ರಿ?
ಇಲ್ಲ ಸರ್, ನನ್ನ ದುಡ್ಡಿಲ್ಲ ಹೋಗ.
ಏನು ವ್ಯವಸ್ಥೆ ರೀ? ಆ, ಇಲ್ಲ ಅಂದ್ರೆ
ನಡೀರಿ ಅಕ್ಕ.
ಇಲ್ಲ ಸರ್, ಇವತ್ತಿಲ್ಲ.
ಆಯ್ತು, ನೀವು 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 ಸುಮ್ಮನೆ ಅಲ್ಲ, ನಾವು ಅಷ್ಟು ಕರೆದ ನಾವು ಇದು ನೋಡಿದ್ರಿಲ್ಲ ನೋಡಿದ್ರಿಲ್ಲಮ್ಮ. ಈಗ ನಮಗೆ ನನ್ನ ಕೆಲಸ ಇಲ್ದಂಗೆ ಬಂದ್ಬಿಡುತ್ತೆ ಬೆಳಿಗ್ಗೆ. ಅಲ್ಲಿ ನೀವೇನು ಈ ರೀತಿ?
ನಂದೇ ನಂದು ಇನ್ನೊಂದು ಇನ್ನೊಂದು.
What a human interface through the Sri Kshetra uh, Dharmasthala.
ಏನು ಮಾತಾಡೋದು? ಏನು ಮಾತಾಡ್ಬೇಕು ಹೇಳ?
ಏನು ಮಾತಾಡೋದಲ್ಲಣ್ಣ, ನಿನಗೇನಲ್ಲಿ ಹಾಕಬೇಕಂದ್ರೆ
ನಾನು ನಿಮ್ಮನ್ನ ಕೇಳಲ್ಲಕ್ಕ, ನೀವು ನಿಮ್ಮ ಸಾರ್ ಹತ್ರ ಮಾತಾಡಿದ್ದೀನಿ, ಮತ್ತೆ ಬಟ್ ನಿನ್ನ ಹತ್ರ ಮಾತಾಡ್ಬೇಕಂದ್ರೆ ನೀವು ಮತ್ತೆ ಬಂದು ಕುಂದ್ರತಂದೆ ಕುಂತ್ಕೊಳಕ್ಕ, ಚೇರ್ ಹಾಕಿದ್ದು ಕುಂತ್ಕೊಳ್ರಿ ಅಷ್ಟೇ.
ಸರ್ ಬರ್ತಾರ, ಬರಲ್ಲ ಅಂತ.
ಈಗ ನೀನು ನೀನು ಲೋನ್ ಕೊಡ್ಸಿನಿ ಅಂತ ಹೇಳಿ ಅಲ್ಲಮ್ಮ. ಹೌದು ಹೌದು ಹೌದು, ಎಲ್ಲರೂ ನಾನು ವೀಡಿಯೋ ಮಾಡ್ಕೊಂಡೆ ನಾನು ಮುಂದಕ್ಕೆ ಹೋಗೋದು.
ಆಯ್ತಣ್ಣ, ನಾನು ಒಂದ್ ಹೇಳ್ತೀನಿ, ಸರ್ ಲೆಕ್ಕ ಬುಕ್ಕ ಕೊಡಕ್ ಬರ್ತಾರೆ, ತಪ್ಪಲ್ಲ.
ಹ್ಞೂ.
ಈಗ ಸಂಘ ನಾ ಮಾಡ್ಕೊಂಡೆ ಹಂಗ ಹ್ಞೂ
ಸಂಘ ಮಾಡಿದಿರಿ, ದುಡ್ಡು ನೀನು ಕೊಟ್ಟಿಯ ನನಗೆ? ದುಡ್ಡು ನೀನು ಕೊಟ್ಟಿಯನಮ್ಮ?
ದುಡ್ಡು ಹಂಗ್ ಕೊಟ್ಟಿಲ್ಲ.
ಹಾಂ, ಬ್ಯಾಂಕ್ನವ್ರು ಕೊಟ್ಟವ್ರು, ಬ್ಯಾಂಕ್ನವ್ರು.
ನೀನ್ ಏನಂದಿ? ನಾ ಬೆಳಕ ಸಾಲ ಬೇಕು ಅಂತ
ಅಕ್ಕ, ನೀನು ಕೊಡ್ಸಕ್ಕೋ ನಿನ್ ಕಮಿಷನ್ ಐತಿ, ನಿನಗೆ ಸಂಬಳ ಐತಿ, ನೀನು ಮಾರಿ.
ಈಗ ಅದನ್ನ ನನ್ನ ಕೇಳು, ಈಗ
ಅಕ್ಕ, ನೀನ್ ನನಗೆ ಕೊಟ್ಟಿಲ್ಲಕ್ಕ ಸಂಬಳನ.
ಈಗ ನನ್ನ ಅದನ್ನ ಕೇಳು.
ನೀನ್ ನನ್ ನೀನ್ ನನಗೆ ಕೊಟ್ಟಿಲ್ಲಕ್ಕ, ನೀವು ನನಗೆ ಕೊಟ್ಟಿಲ್ರಿ ಅಕ್ಕಾರೆ, ನೀವು ನನಗೆ ಕೊಟ್ಟಿಲ್ಲ. ನೀನ್ ಅಮೌಂಟ್ ಕೊಟ್ಟಿ ಅಂತ ಪ್ರೂಫ್ ತೋರ್ಸು.
ನೀನ್ ಮಾತಾಡ್ ತಪ್ಪಾಕತಿ.
ಅಲ್ಲಕ್ಕ, ನೀನ್ ಅಮೌಂಟ್ ಕೊಟ್ ನೀ ಗದ್ದಲ ಮಾಡಿದ್ರು ನಾನು ಕೇಳಲ್ಲ. ನೀನು ರೊಕ್ಕ ಕೊಟ್ಟಿನಂತ ಏನಾದ್ರು ಪ್ರೂಫ್ ಇದ್ರೆ ಕೊಡು. ನನಗೆ ಕೊಟ್ಟಿರೋದು ಬ್ಯಾಂಕ್ ಬ್ಯಾಂಕ್ ಬ್ಯಾಂಕ್ನವ್ರು ಗ್ರೂಪ್ನವ್ರ ಕೈಯಿಂದ ಏನಾದ್ರು ಕೊಟ್ಟಿರಾ? ನಿಮ್ಮ ಆಫೀಸ್ನಿಂದ ಕೊಟ್ಟಿಯಾ ನೀವು?
ಅಣ್ಣ, ಗುಂಪಿ ಸಾಲ ಕೊಟ್ಟಿರೋದು.
ನನಗೆ ಬ್ಯಾಂಕ್ನವ್ರು ಹಾಕಿರೋದು. ಬ್ಯಾಂಕ್ ಬ್ಯಾಂಕ್ನವ್ರು ಬಂದು ಕೇಳ್ಕೊಡ್ತೀನಿ, ಇಲ್ಲ ನಿಮ್ಮ ಬ್ಯಾಂಕ್ನ ಅಕೌಂಟ್ ತೊಗೊಂಬರ್ರಿ, ನಾನು ಕೊಡ್ತೀನಿ ಕೊಡ್ತೀನಿ. ನೀವು ಬ್ಯಾಂಕ್ನವರ ಬರ್ಬೇಕು ನನಗೆ. ನೀವು ನನಗೆ ದುಡ್ಡು ಕೊಟ್ಟಿಲ್ಲ ಅಕ್ಕ, ನೀವು ಹೇಳ್ದಂಗೆ ಕೇಳ್ತೀನಿ, ದುಡ್ಡು ನೀವು ಕೊಟ್ಟಿಲ್ಲ, ಅರ್ಜಿ ತೊಗೊಂಡಿರಿ.
ಏ, ನಾನ್ ಅಜ್ಜಿ ನಾನ್ ಕಳ್ಸ್ಕೊಂಡ್ರಕಿ ನಾನು ರೊಕ್ಕ ಕೊಡ್ಸಿರಕಿ, ನಾನು ಸಮ ಕೈ ಕಳ್ಸ್ಕೊಂಡ್ರಕಿ ನಾನು.
ಹ್ಞೂ, ನೀನು ದುಡ್ಡು ಹಾಕಿನಂತ ಏನಾದರೂ ಅಲ್ಲಮ್ಮ, ನೀನು ದುಡ್ಡು ಹಾಕಿನಂತ ಏನಾದರೂ ದುಡ್ಡು ಹಾಕಿರ ನೀವು?
ಏನ್ ಮಾತಾಡ್ತಿ ಮಲ್ಲಣ್ಣ, ಏನ್ ಮಾತಾಡ್ತಿ? ಲೆಕ್ಕ ಬುಕ್ಕ ನೀನ್ ಕೇಳು, ನೀನು ಪ್ರಿಂಟ್ ಪ್ರಿಂಟ್ ನೀನ್ ಕೇಳು ಕೊಡಿಸ್ತೇನೆ ಬೇಕಾದ್ರೆ ನಾನು.
ಏ ನೀನು ಗದ್ದಲ ಮಾಡಿದ್ರೆ ನಾನು ಎದ್ರಲ್ಲ, ಗದ್ದಲ ಮಾಡಿದ್ರೆ ಎದ್ರಲ್ಲ.
ಹಾ, ನಾನು ಇಂಥವ್ರ ಎದ್ರಲ್ಲ, ನೀನ್ ವಿಡಿಯೋ ಬಿಟ್ಕೊಂಡು ನಾನು ಎದ್ರಲ್ಲ ಅಂತ ಹೇಳ್ತಾನಣ್ಣ. ನಾನು ಇಂಥವ್ರಿಗೆ ಎದ್ರಲ್ಲ.
ಆಗ್ಲಕ್ಕ ನೀವು
ನೀನ್ ಲೆಕ್ಕ ಬುಕ್ಕ ಕೇಳ, ನಾನು ಕೊಡ್ತೀನಿ. ನಾನ್ ಸಾಲ ಬೇಕಂತ ನನಗೆ ಫೋನ್ ಮಾಡಿ ನೀನು.
ಹ್ಞೂ ನೀನು ರೊಕ್ಕ ಕೊಟ್ಟಿಲ್ಲ ನನಗೆ, ನೀನು ನನಗೆ ರೊಕ್ಕ ಕೊಟ್ಟಿಲ್ಲ, ನೀನು ರೊಕ್ಕ ನನಗೆ ಕೊಟ್ಟಿಲ್ಲಮ್ಮ.
ಹೌದು, ಯಾವ ಬ್ಯಾಂಕಲ್ಲಿ ಕೇಳ್ತಾರೆ, ಯಾವ್ದಾರ ಕೇಳ್ತಾರ ನೀನು. ನಾನು ಸಾಲ ಬೇಕಂತ ನನ್ನ ಕೇಳ್ತೀನಿ ಹಂಗಂದ್ರ.
ನೀ ಬ್ಯಾಂಕ್ನವ್ರು ಕೊಟ್ಟಾರ, ಬ್ಯಾಂಕ್ನವ್ರು ಬಂದು ಕೇಳಿ, ಬ್ಯಾಂಕ್ ಬ್ಯಾಂಕ್ನವ್ರು ಬಂದು ಕೇಳಿ.
ನಾನು ನಾನು ನನ್ನ ಕೇಳಕ್ಕೆ ಫೋನ್ ಮಾಡ್ತೀನಿ, ನನಗೆ ಫೋನ್ ಮಾಡ್ತೀನಿ ನೀನು. ರೊಕ್ಕ ಕೇಳು ಹಂಗಾದ್ರೆ. ಹಾ, ಬ್ಯಾಂಕ್ ನನಗೆ ಕೇಳಿ ಅವತ್ತು, ನನಗೆ ಕೇಳಿ ನೀನು, ನನಗೆ ಕೇಳಿ ನೀನು.
ನೀ ಗದ್ದಲ ನಿನ್ನ ನಾನು ಕೇಳಿಲ್ಲ, ನೀನು ಕೊಡಕ್ಕೆ ಬಂದಿದ್ದೀನಿ, ನಾನು ತಗೊಂಡಿದ್ದೀನಿ.
ಯಾರು?
ನೀನು ಕೊಡ, ನೀನು ಹೇಳ್ಬೇಕು.
ನಾನು ಯಾಕೆ ಬಂದಿದ್ದೆ ನಿಮ್ಮ ಮನೆಗೆ?
ನೀವು ನನಗೆಲ್ಲ ಹೇಳಿರಾ ಮೇಡಮ್?
ನಾನು ನಿಮ್ಮ ಮನೆಗೆ ಬಂದಿದ್ದೆ ಸಾಲ ಕೊಡ್ತಂತ ಹೇಳಿ. ನಾನು ಬಂದಿದ್ದೆ, ನಾನು ಬಂದಿದ್ದೆ ಮಲ್ಲಣ್ಣ, ನಾನು ನಿಮ್ಮ ಮನೆಗೆ ಸಾಲ ಕೊಡ್ತಂತ ಬಂದಿದ್ದೆ.
ಆ ನೀನೇನ ನನಗೆ, ನಾನು ನಿನ್ನ ಮಂತಕ್ಕೆ ಬಂದಿದ್ನ ವಿಡಿಯೋ ತೋರಿಸು.
ಯಾರು ಫೋನ್ ಮಾಡ್ದಿಲ್ಲ?
ಹಾಂ, ನೀನು ಫೋನ್ ಮಾಡಿ.
ಫೋನ್ ಮಾಡ್ದೆ. ನಾನು ಅಯ್ಯಪ್ಪ ಸ್ವಾಮಿ ಮುಡ್ತಾನೆ, ಅಯ್ಯಪ್ಪ ಸ್ವಾಮಿ ನಾನು ಮುಡ್ತೀನಿ, ಮುಡ್ತಾನೆ ಅಯ್ಯಪ್ಪ ಸ್ವಾಮಿ ನನ್ನ.
ಹಾಂ,
ನನ್ನ ಹೋಗ್ಲಿ, ನಿಂದ ಹೋಗ್ಲಿ, ಜೀವ ಬಿಡ್ತಾನೆ ಈಗ.
ನೀನು ಕೊಟ್ಟಿನಂತ ಮುಟ್ಟು ನಾ ಮಾಡ್ತೀನಿ, ನೀನು ಕೊಟ್ಟಿನಂತ ಒಪ್ಕೋಬೇಕು.
ಬಾ, ಬಾ ನಾನು. ಏ, ನಾನು ನಾನು ಮಾಡಿಸ್ಕೊಟ್ರೆ ಸಾಲ, ನಾನು ಮಾಡಿಸ್ಕೊಟ್ರದು.
ನೀನು ಕೊಟ್ಟಿಲ್ಲ ನನಗೆ ಮಾಡಿಸ್ಕೊಡೋದು.
ಲೆಕ್ಕ ತಪ್ಪುದ?
ಅಯ್ಯೋ, ನೀವೇನು ಮಾ ನೀವೇನು ಮಾತಾಡಿದ್ರು
ಲೆಕ್ಕ ಬುಕ್ಕ ಕೇಳಿದ್ರು ಬೇಡದಾರ ಇವ್ರನ್ನ. ಹಾ, ಲೆಕ್ಕ ಬುಕ್ಕ ಕೇಳು, ಹತ್ತು ಕೂಡ ಲೆಕ್ಕ ಕೇಳ್ಕೊಂಡು ಕೊಡ್ಲಿಲ್ಲ, ಬೇಡದಾರ ಅದಕ್ಕೆ ಏನಂತ ನನಗೆ.
ಅಕ್ಕ ಹದಿನಾಲ್ಕೂವರೆ ಪರ್ಸೆಂಟ್ ಹದಿನಾಲ್ಕೂವರೆ ಪರ್ಸೆಂಟ್ ಬಡ್ಡಿ ತಂತೀರಿ ನೀವು, ಹೌದಾ?
ಹಾ, ಇವ್ರಿಗೆ ಗೊತ್ತದಲ್ಲ, ನೀವು ಕೆಲಸ ಮಾಡಿಲ್ಲ ಹಂಗಾದ್ರೆ ನಾವು
ನನಗೆ ಬ್ಯಾಂಕ್ ಬ್ಯಾಂಕ್ನಾಗ ಲೋನ್ ಕೊಟ್ರಂತ ಸಾರ್ ಒಪ್ಕೊಂಡಾರ, ಬ್ಯಾಂಕ್ನಾಗ ಲೋನ್ ಕೊಟ್ರಂತ ಒಪ್ಕೊಂಡಾರ ಸಾರ್, ಕ್ಲಿಯರಿಟಿ ಕೊಡ್ತೀನಿ ಅಂತ ಒಪ್ಕೊಂಡಾರ. ನೀವು ಮಂತಾಗ ಬಂದು ಗಲಾಟೆ ಮಾಡೋದೇನೈತಿ?
ನೀವು ಸಾಲ ಕೊಟ್ಟಿದ್ದೀವಿ ನಾವು ಅಂತೀಯಲ್ಲ, ಯಾರ್ಯಾರ ಮಾತಾಡ್ಕೊಂಡ್ರೆ?
ಮನಿ ಹತ್ರ ಗಲಾಟೆ ಮಾಡಕ್ ಯಾರು
ಮತ್ತೀಗ ಏನು ಮಾತಾಡ್ತಾಳಲ್ಲ, ಮಾತಾಡ್ಲಿ, ಮಾತಾಡ್ರಮ್ಮ.
ಮಾತಾಡಕ
ನೀವು ಗಲಾಟೆ ಮಾಡಕ್ಕೆ ಬಂದಿರಂದ್ರೆ ಮಾಡ್ರಿ, ಕುಂತ್ಕೊಳ್ರಿ, ಏನು ತೊಂದ್ರೆ ಮಾಡಕ್ಕ, ಏನು ಹೆದರಿಕಿಲ್ಲ.
ಯಾಕೆ ಗಲಾಟೆ ಮಾಡಕ್ ಬಂದಾರಣ? ಯಾಕೆ ಗಲಾಟೆ ಮಾಡಕ್ ಬಂದಾರ? ನೀನಲ್ಲಿ ವಿಡಿಯೋ ಮಾಡಕ್ ನಾ ಗಲಾಟೆ ಮಾಡಕ್ ಕುಂತಿರೋದು. ಹಾ, ನೀನಲ್ಲಿ ವಿಡಿಯೋ ಬಂದು ನಾ ಗಲಾಟೆ ಮಾಡಕ್ ಕುಂತಿರೋದು. ಅದ್ರಾಗ ಏನೈತಿ?
ನಾನೇ ನೀವು ಲೋನ ಕೊಟ್ಟಿಲ್ಲ.
ಹಾ, ಎಂತ ಚಂದ ಬಂದು ನೋಡೋಣ, ವಿಡಿಯೋ ಮಾಡ್ಕೊಂಡು ನೀನು.
ಹಾಂ, ಬ್ಯಾಂಕ್ನವ್ರು ಕೊಟ್ಟವ್ರು, ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬರಲಿ,
ಏನ್ ನಿಂತ್ಕೊಂಡ್ ಎಂತ ಚಂದ. ಅವಳಿಗೆ ಕೇಳ್ತಿ, ಇದನ್ನ ಕೇಳ್ತಿದ್ದೀನಿ ನಂಗಾದ್ರೆ. ಹಾ, ಏನ್ ಮಾತಾಡ್ತಾನ?
ಬ್ಯಾಂಕ್ನವ್ರು ಬರಲಿ, ಕೊಡ್ತೀವಿ ನಾವು, ಕಟ್ತೀವಿ.
ನೀನು ನಾನು ನಿನ್ನಂತ ಕಲ್ತ್ಕೊಂಡವ್ರು.
ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ, ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ,
ನಾನ್ ನಿನ್ ಕಟ್ಟಲ್ಲ ಅಂತ ಹೇಳ್ತೀನಿ, ನಿನ್ ಲೆಕ್ಕ ಬುಕ್ಕ ಬೇಕಂದಿದ್ದೆ, ನಾನ್ ಗೊತ್ತಾಗದಿಲ್ಲ. ನನಗೆ ಗೊತ್ತಾಗಲ್ಲ, ಮೇಲೆ ಕರ್ಕೊಂಡ್ ಲೆಕ್ಕ ಕೊಡ್ತಂತ ಹೇಳಿದೆ ನಾನು ನಿನ್ಗೆ. ಯಾರಂದಿದ್ದೆ ನಾನು ನಿನಗೆ?
ಮೇಲಧಿಕಾರಿನೇ ಬರಲಿ.
ನೀನ್ ಯಾವ ಹತ್ರ ಬಂದು ವಿಡಿಯೋ ಮಾಡ್ತೀನಿ ನೀನು ಹಂಗಂದ್ರೆ?
ನೀವು ಯಾವಾಗ
ಯಾವ ಹತ್ರ ಮಾತಾಡ್ತಿ ವಿಡಿಯೋ ನೀನು ಹಂಗಂದ್ರೆ?
ನಾವು ನೀವು ಏನಾರ ಮಾಡಕ್ಕ ದೌರ್ಜನ್ಯ ಮಾಡ್ತೀರಾ, ಹೊಡಿತೀರಾ, ಕೇಸ್ ಮಾಡ್ತೀರಾ, ಏನಾರ ಮಾಡಕ್ಕ ಮಾಡಕ್ಕ.
ಹಾ? ಏನಂತ ಮಾಡ್ತೀಯ ವಿಡಿಯೋನ? ಏನಂತ ಮಾಡ್ತೀಯ ಹಂಗಂದ್ರೆ? ಏ, ಯಾರ್ ತರ್ತಾನೆ? ಯಾರ್ ತರ್ತಾನೆ ಹಂಗಂದ್ರೆ? ಯಾರ್ ತರ್ತಾನೆ? ಯಾರ್? ಏ, ಹೋಗೋಣ, ಹೋಗು. ಇಂಥವೆಲ್ಲ ನೂರಾರು ನೋಡಿದ ನಾನು.
ನಾನು ನೂರಾರು ನೋಡೀನಿ ಅಕ್ಕಾರೆ, ನೂರಾರು ನಾನು ನೋಡೀನಿ.
ಇಂಥವೆಲ್ಲ ನೂರಾರು ನೋಡಿದ ನಾನು. ಕೇಸ್ ಮಾಡಕ್ಕ, ಕೇಸ್.
ಮಾಡ್ರಿ, ನೀವು ಏನು ಮಾಡ್ಬೇಕಂತ ಬಂದಿರಿ ಮಾಡ್ರಿ.
ಹಾ, ಕೇಸ್
ನಾವ್ ನೀ ರೊಕ್ಕ
ಬೀಗ ಹಾಕ್ತೀರಾ ಮನೆಗೆ?
ಕೇಸ್.
ಮನೆಗೆ ಬೀಗ ಹಾಕ್ತೀರಾ?
ಹಾ, ನಾನೇ ಮಾಡ್ತೇನೆ ಕೇಸ್.
ಹಾಕ್ರಿ. ಮನೆ ಬೀಗ ಹಾಕ್ತೀರಾ? ಹಾಕ್ರಿ.
ನನ್ನ ದೊಡ್ಡ ಮಾಡಿದ ನಾನೇ ಮಾಡ್ತೇನೆ ಕೇಸ್ ಹಂಗ. ಹಾ, ನಾನೇ ಮಾಡ್ಕೊಣ.
ಮಾಡಕ್ಕ, ನಾನು ದೌರ್ಜನ್ಯ ಮಾಡಿಲ್ಲ, ನನಗೆ ನೀನು ಸಾಲನ ಕೊಟ್ಟಿಲ್ಲ, ಕೊಟ್ಟಿನಂತ ಪ್ರೂಫ್ ತೋರಿಸು.
ಹಾ, ಹಾ,
ಬ್ಯಾಂಕ್ನವ್ರು ಕೊಟ್ಟಾರ, ಬ್ಯಾಂಕ್ನವ್ರಿಗೆ ಕಟ್ತಂತ ಒಪ್ಕೊಂಡಿನಲ್ಲ.
ಮಾತಾಡೋದು ಲೆಕ್ಕ ಬುಕ್ಕಂದ್ರೆ ಟೈಮ್ ಇರ್ಬೇಕಣ್ಣ. ನೀನ್ ಅಂತೀಯಲ್ಲ, ಏನಾಗೈತಿ?
ಬ್ಯಾಂಕ್ ಬ್ಯಾಂಕ್ನವ್ರಿಗೆ
ನಾನ್ ಸಾಲ ಕೊಟ್ಟಿದ್ದೀನಿ, ಕಟ್ಟಿ ಕೊಡು. ನೀ ಎಲ್ಲಿ ಸುಲಭ ಸಾಲ ಸಿಗ್ತದ ಅಲ್ಲಿ ಸಾಲ ತಗೊಂಡ್ ನೀನ್ ಬೇಡ ಯಾರು ನೀನು?
ಬ್ಯಾಂಕ್ ಬ್ಯಾಂಕ್ನವ್ರು ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬರ್ಲಕ್ಕ ಕೊಡ್ತೀವಿ.
ಸುಲಭ ಎಲ್ಲಿ ಸಾಲ ಸಿಗ್ತದ ಅಲ್ಲಿ ತಗೊಂಡ್ ನೀನ್ ಬೇಡ ಯಾರು ನೀನು? ಹಾ, ಬ್ಯಾಂಕ್ ಬಾಕಿ ಹೋಗಿದ್ದೆ ನೀನು ಹಂಗಾದ್ರೆ?
ನೀನು ಕೊಟ್ಟಿಲ್ಲಲ್ಲಕ್ಕ ನನಗೆ
ಬ್ಯಾಂಕ್ ಹೋಗಿದ್ದೆ ನೀನು ಸಾಲ ಬೇಕಂತಂದು?
ಬ್ಯಾಂಕ್, ನೀನು ಕೊಟ್ಟೇನವ, ನೀನು ಕೊಟ್ಟೇನವ?
ಬ್ಯಾಂಕ್ ಹೋಗಿದ್ದೆ ಸಾಲ ಬೇಕಂತ ನೀನು? ಹೋಗಿದ್ದೆ ಬ್ಯಾಂಕ್? ನಾನ್ ಕೊಟ್ಟಿನಿ ಸಾಲ, ನಾನ್ ಕೊಟ್ಟಿನಿ.
ಎಲ್ಲೇ ತೋರ್ಸು, ತೋರ್ಸು.
ಬುಕ್ಕ ತರ್ಸು, ಬುಕ್ಕ ತರ್ಸು, ನೀನ್ ಸಹಿ ಮಾಡಿ ನೀನು.
ಬುಕ್ ರೊಕ್ಕ ರೊಕ್ಕ ಕೊಡ್ಬೇಕು.
ಬುಕ್ಕ ತರ್ಸು, ನೀನ್ ಕೊಡಿ, ನಾನ್ ಹಾಕಿನಿ ದುಡ್ಡು, ನಾನ್ ಹಾಕಿನಿ ದುಡ್ಡು, ನಾನ್ ಹಾಕಿನಿ ದುಡ್ಡು.
ನೀನು ಹಾಕಿ ಪ್ರೂಫ್ ಬೇಕು. ನೀನು ನೀನು ತೋರ್ಸು ಅಕೌಂಟ್ ಅಕೌಂಟ್ ನಿನ್ನೆ ನೀನು ಹಾಕಿ ತೋರ್ಸು ನನಗೆ.
ಹಾ, ನಾನ್ ಹಾಕಿನಿ. ಹೋಗಿ ಮಾತಾಡೋದು ನೀನು.
ನೀನು ಬ್ಯಾಂಕ್ನ ನೀನು ಅಕೌಂಟ್ನ ದುಡ್ಡು ತೋರಿಸು. ನೀ ನೀನು ನಿಂದು ಸರ್ಟಿಫಿಕೇಟ್ ತೋರ್ಸವ.
ಮಾತಾಡ್ತೇನೆ ನೀನು. ಏ ಹೋಗೋಣ ನೀನು, ನಿನ್ನ ಕಲ್ತ್ಕೊಂಡವ್ರು.
ನೀನು ಲೋನ್ ಕೊಟ್ಟಿಯಲ್ಲ, ನಿನ್ನ ಲೈಸೆನ್ಸ್ ತೋರಿಸು.
ಅಯ್ಯಯ್ಯ ತಂಗಿ, ನೀನ್ ರೊಕ್ಕ ಕೊಟ್ರೆ ಅಯ್ಯಪ್ಪ ಸ್ವಾಮಿ ನಾನು ಮನೆ ಮೆಂಡ್ರು ಕೊಡ್ತಾರೆ ಅಯ್ಯಪ್ಪ ಸ್ವಾಮಿ ಕರ್ಮಸ್ಕೊಂಡ ನಾನು ಕೆರಡ್ಸ.
ಅಯ್ಯಪ್ಪ ಸ್ವಾಮಿಗೆ ಆತ ಅಯ್ಯಪ್ಪ ನಿನಗೆ ಇಷ್ಟೊಂದು ಬಡ್ಡಿ ಕಟ್ಟಂತ ಹೇಳಿಲ್ಲ ನನಗೆ.
ಹಾ ಹಾ ಅಯ್ಯಪ್ಪ ಸ್ವಾಮಿ ಹೀಗೆ ಕಡಿಮೆ ಕೂತ್ಕೊಳ್ಳೋದು ನಾನು ಈಗ ಕೊಡ್ತಾವ ಪುಣ್ಯ ಬರ್ತೈತವ ಅದೆಲ್ಲ ಧರಿಸ್ಬಿಟ್ಟೆ ನೋಡಪ್ಪ.
ಅಯ್ಯಪ್ಪ ಕೊಟ್ಟಿಯವ, ಆದ್ರ ಎಷ್ಟು ಜನಕ್ಕೆ ಮೋಸ ಮಾಡಿರಿ ನೀವು ಸಂಘದವ್ರು ಎಲ್ಲರೂ?
ನೀ ನಾನು ತಿನ್ನಲ್ಲ ಸಾಲ ಕೊಟ್ಟು ನೋಡಿದ್ದೀನಿ. ಯಾರ ಮೋಸ ಮಾಡಿ? ನಾನೇ ಮೋಸ ಮಾಡೀನಿ? ನಾನೇ ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ, ಹದಿನಾಲ್ಕು ಪರ್ಸೆಂಟ್ ಸಾಲ ನಾನು ಕೊಟ್ರ. ನಾನು ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ, ನಾನು ಮೂರು ಪರ್ಸೆಂಟ್ ನಿನಗೆ.
ಇಲ್ಲ. ಆಯ್ತು, ನಾಳೆ ಕೋರ್ಟ್ನಾಗ ಹೇಳ್ರಿ ನೀವು ಹದಿನಾಲ್ಕು ಪರ್ಸೆಂಟ್ ನಾವು ಬಡ್ಡಿ ತಗಂತೀವಿ, ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ತಗಂತೀವಿ ಅಂತ ಸಾಕ್ಷಿ ಹೇಳ್ರಿ ನೀವು, ಸಾಕ್ಷಿ ಹೇಳ್ರಿ.
ಹಾ ನಾನು ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ. ಸಾಲ ತಗೊಂಡು ಕದಂ ಸಾಲ ಕೊಟ್ಟಿನಿ ನಾನು ನಿನಗೆ?
ಹೇಳು, ಸುಮ್ಮನೆ ಹಾಕ್ಯಾಳದ್ ಏನಿಲ್ಲ.
ಕದಂ ಸಾಲ ಕೊಟ್ಟಿನಿ ನಾನು ನಿನಗೆ?
ಆ ಸಾರ್ ಬಂದು ಮಾತಾಡ್ಬಿಡಿ. ಈಗ ಈ ಗದ್ದಲ ಮಾಡಲಿ, ನಾನೇ ಮಾಡಿ.
ಟಾರ್ಚರ್
ಸಾಲ ಯಾಕ್ ಬರ್ತಾರ?
ಹಾಂ ಬಿಡು,
ಸಾಲ ಯಾಕ್ ಬರ್ತಾರ ಹೇಳು. ಚಂದ ವಿಡಿಯೋ ಮಾಡ್ತಾರ. ಈ ತಲೆ
ಮಾಡ್ರಿ, ಮಾಡ್ರಿ, ಮಾತಾಡು ಮಾತಾಡ್ರಿ, ಮಾತಾಡೋದ ನಮ್ಮ ಗಲಾಟೆ ಮಾಡಕತ್ತೇಳಿ ವಿಡಿಯೋ ಮಾಡ್ಕೊಂತ ಇದೀನಿ. ಅದಕ್ಕಾಗಿನ ಈಗ ದೌರ್ಜನ್ಯ ಮಾಡಕ್ ಬಂದಾರ ಇವ್ರು. ಮಾಡ್ಲಿ ದೌರ್ಜನ್ಯ ಮಾಡ್ಲಿ ಅವ್ರು ಸಂಘದವ್ರು ಸರ್, ಧರ್ಮಸ್ಥಳದಾರ. ಈಗ ಜನ ಗೊತ್ತಾಗ್ಬೇಕು, ನಾಲ್ಕು ಜನ ಗೊತ್ತಾಗ್ಬೇಕು ಸುಮ್ಮನೆ ಇವ್ರು. ಇವ್ರದ್ದು ಹದಿನಾಲ್ಕೂವರೆ ಪರ್ಸೆಂಟ್ ನಾಲ್ಕು ಜನ ಗೊತ್ತಾಗ್ಬೇಕು. ಅದಕ್ಕಾಗಿನ ನಾನು ಟಿ ವಿ ಹಚ್ಚಿಲ್ಲ, ಇಲ್ಲಿ ಟಿ ವಿ ನಡೆಯಕತ್ತೈತೆ.
ಟಿವಿ ಸೌಂಡನ ಟಿವಿ ಸೌಂಡನ ಇರೋದು ಏನ್ ಬೇರೆ ಏನಲ್ಲ. ಸುಮ್ಮನೆ ಕೂತ್ಕಪ್ಪ ನೀನು. ನಾನೇ ನನಗೆ ಸಂಕಟ ಐತಿ, ನಾನು ಎಲ್ಲರಿಗೆ ಎದುರು ಸಾಲ ಕೊಡ್ಸಿದ್ದೆ ಅವಾಗ. ಒಬ್ಬರು ಬೆಳೆಸ್ಕೊಡೋದು ನನಗೆ ಗೊತ್ತಿಲ್ಲ, ಗೊತ್ತಾ ಅಂತೀಯಲ್ಲ. ಅದಕ್ಕೆ ಬೇಡ ತಲೆ ಇವರಿಗೆ. ಬಿಡು, ಏನೋ ಕಟ್ಸ್ಕೊಂಡು ಹೋಗ್ತಾರ, ಮಾಡ್ಕೊಂಡು ಹೋಗ್ತಾರ ಅಂತಂದ್ರೆ ನನಗೇನು ಹೆದರಿಕೆ ಇಲ್ಲ. ನೀನು ಅನ್ಕೊಂಡಂಗ ಈ ದೇವ್ರು ತಿಳ್ಕೊಂಡಿರ್ಬೋದು, ನನ್ಗೇನು ಭಯ ಇಲ್ಲ ನಮಗೆ.
ಮಾಡ್ರಕ್ಕೆ ಏನು ಮಾಡ್ಬೇಕಂತೀರ? ಬೀಗ ಹಾಕ್ತೀರಾ ಮನೆಗೆ? ಬೀಗ ಹಾಕ್ತೀರಾ? ಹಾಕ್ರಿ,
ಅಲ್ಲ,
ಬೀಗ ಹಾಕ್ರಿ ನೀವು, ಬೀಗ ಹಾಕ್ರಿ ನೀವು. ನನಗೆ ಗೊತ್ತೈತ, ಹಾಕ್ರಿ ನೀವು.
ಇಲ್ಲ, ಇದೇನು ಬಡ್ಡಿ ಸಾ ಜಾಸ್ತಿ.
ಅಲ್ಲ, ಇಲ್ಲೇ ಕುತ್ಕೊಂಡು ಬೇವು ಮೇಡಮ್ ಹೆಣ್ಮಕ್ಳೆಲ್ಲ ಕುತ್ಕೊಂಡಿದ್ದಾರೆ ಎಲ್ಲ.
ಈಗ ನೀನು ಕೊಟ್ಟಿನಂತೀಯಲ್ಲವ, ನೀ ನೀನು ಕೊ ನೀನು ಅಲ್ಲ, ನೀನು ಕೊಟ್ಟಿ ಅಂತೀಯಲ್ಲ, ನೀನು ಕೊಟ್ಟಿ ಅಂತೆಲ್ಲ ತಾಂಬ ನಿನ್ನ ಸರ್ಟಿಫಿಕೇಟ್.